ಹಾಂ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಮತ್ತೊಂದು ವಿಡಿಯೋಗೆ ಸ್ನೇಹಿತರೆ, ಇದು ನೋಡ್ತಾ ಇರ್ಬೋದು, ಇದು ಏನಪ್ಪ ಈ ಸೊಸಿ ನಾನು ನೋಡಿದ್ದೀನ ಅಂತೀರ. ಎಲ್ಲ ಕಡೆ ನೋಡಿರ್ತೀರ, ಎಲ್ಲ ಬೈಲುಗಳಲ್ಲಿ ಇರುತ್ತೆ, ಎಲ್ಲ ಹಳ್ಳಿಗಳು, ತೋಟಗಳಲ್ಲಿ, ಹೊಲದ ಸುತ್ತಮುತ್ತ ಎಲ್ಲ ಕಡೆಯೂ ಇರುತ್ತೆ. ಇದರ ಹೆಸರು ಬಂದು ಭೀಮನ ಕಡ್ಡಿ ಅಂತಾರೆ. ಅಂದರೆ ತುಂಬ ನರ ಇರುವ ಕಡ್ಡಿ, ಅದರ ನಾರಿನ ಅಂಶ ತುಂಬ ಇರುತ್ತೆ ಇದರಲ್ಲಿ. ಈ ಕಡ್ಡಿ ವಿಶೇಷತೆ ಏನಂದರೆ ತುಂಬ ಒಳ್ಳೆಯದು. ಈ ಬುಡದಿಂದ ಕೊನೆಯವರೆಗೂ ಆ ಬುಡವನ್ನು ಕಿತ್ಕೊಂಡೋಗ್ಬಿಟ್ಟು ಆ ಸೊಸಿನ, ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಕಡ್ಡಿ ಕಿತ್ಕೊಂಡೋಗ್ಬಿಟ್ಟು ಮನೆಯಲ್ಲಿ, ಅಂದರೆ ಇದು ಕೀಳೋಕ್ಕಾಗಲ್ಲ, ತುಂಬ ಗಟ್ಟಿಮುಟ್ಟವಾಗಿರುತ್ತೆ. ಮಳೆ ಬಿದ್ದಾಗ ಈ ಗಿಡ ಕಿತ್ಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಈ ಗಿಡದಲ್ಲಿ ಸೊಪ್ಪು ಇರುತ್ತಲ್ಲ, ಆ ಸೊಪ್ಪನ್ನು ನಾವು ಬೇಸಿಗೆಯಲ್ಲಿ ಹೆಚ್ಚಾಗಿ ತಲೆನೋವು ಇತ್ತು ಅಂದರೆ, ತುಂಬ ತಲೆನೋವು ಸಿ ಅಂದರೆ ತಲೆ ಉರಿತಾಯಿತು ಅಂದರೆ ಆ ಟೈಮಲ್ಲಿ ಆ ಸೊಪ್ಪನ್ನು ಕಿತ್ಕೊಂಡೋಗ್ಬಿಟ್ಟು ಚೆನ್ನಾಗಿ ಅರೆದುಬಿಟ್ಟು ಹಳ್ಳೆಣ್ಣೆ ಮಿಕ್ಸ್ ಮಾಡಿಕೊಂಡು ತಲೆಗೆ ಹಚ್ಚಿ ಒಂದು ಓವರ್ ಆದಮೇಲೆ, ಒನ್ ಅವರ್ ಒಂದು ತಾಸು ಆದಮೇಲೆ ಸ್ನಾನ ಮಾಡೋದ್ರಿಂದ ತಲೆ ಉರಿ, ಕಣ್ಣುರಿ ಮತ್ತು ಕೂದಲು ಕೂಡ ಚೆನ್ನಾಗಿ ಬೆಳೀತದೆ, ತಲೆನೋವು ಕೂಡ ವಾಸಿಯಾಗುತ್ತೆ. ಸ್ನೇಹಿತರೆ, ಇದು ನರ ಇರುವ ಕಡ್ ಕಡ್ಡಿ ಅಂದರೆ ನಾರಿನ ಅಂಶ ಜಾಸ್ತಿ ಇರುತ್ತೆ ಇದರಲ್ಲಿ. ಹಳ್ಳಿಗಳಲ್ಲಿ, ಬಯಲುಗಳಲ್ಲಿ ತುಂಬ ಇರುತ್ತೆ ಈ ಕಡ್ಡಿ. ಈ ಕಡ್ಡಿಯಲ್ಲಿ ವಿಶೇಷತವಾಗಿ ನಾವು ಹೇಳಬೇಕು ಅಂದರೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಅತಿ ಹೆಚ್ಚಾಗಿ ಎಲ್ಲ ಹಳ್ಳಿಗಳು ಕೂಡ ಇರುತ್ತೆ, ಬಯಲು ಪ್ರದೇಶದಲ್ಲಿ ಕೂಡ ಬೆಳ್ಕೊಂಡಿರುತ್ತೆ. ಇದು ಹಳ್ಳಿಗಳಲ್ಲಿ ಪೊರ್ಕೆಗಾಗಿ ಯೂಸ್ ಮಾಡ್ತಾರೆ, ಪೊರ್ಕೆ ಕಡ್ಡಿಗೆ ಯೂಸ್ ಮಾಡ್ಕೊತಾರೆ, ಮತ್ತು ಗುಸ್ಲುಗಳಿಗೆ ಗುಸ್ಲು ಹಾಕೋದಕ್ಕೆ ಕೂಡ ಯೂಸ್ ಮಾಡ್ಕೊತಾರೆ. ಅಷ್ಟು ಬಳಕೆ ಬರುತ್ತೆ ಇದು, ಅಷ್ಟು ಗಟ್ಟಿಮುಟ್ಟಾಗಿರುತ್ತಲ್ಲ, ಬಳಕೆ ಬರುತ್ತೆ. ಪೊರ್ಕೆ ಹೋದರೂ, ಪೊರ್ಕೆ ಕಡ್ಡಿ, ಹಂಚು ಕಡ್ಡಿ ಹೋದರೂ ಇದು ಹೋಗಲ್ಲ. ಅಷ್ಟು ಒಳ್ಳೆಯ ಗಿಡಮೂಲಿಕೆಯ ಒಂದು ನರ ಉಳ್ಳುವ ನರ ಇರುವ ಸೊಸಿ ನೋಡ್ತಾ ಇರ್ಬೋದು. ಇದು ಸೊಸಿ ಎಷ್ಟು ಗಟ್ಟಿಮುಟ್ಟಾಗಿ ಅಂದರೆ ನೋಡಿ, ನಮ್ಮ ಸ್ನೇಹಿತರು ಒಬ್ರು ಕೇಳ್ತಾವ್ರೆ, ಮಳೆ ಬಿದ್ದಿದ್ದೆ ಆದರೂ ಬಾಧೆ ಬಿದ್ದು ಕಿತ್ತರು, ಅಷ್ಟು ಗಟ್ಟಿ. ಈ ಬೇರಿನ ತುದಿಯ ಭಾಗದಿಂದ ಕೊನೆಯವರೆಗೂ ಅದನ್ನು ಚೂರ್ಣ ಮಾಡಿಕೊಂಡು, ಅಂದರೆ ತೊಳೆದುಬಿಟ್ಟು ಮನೆಯಲ್ಲಿ ಆ ಕಡ್ಡಿನ ತೊಗೊಂಡೋಗ್ಬಿಟ್ಟು ತೊಳೆದುಬಿಟ್ಟು ಬೇರು ಸಮೇತವಾಗಿ ಆ ಕುಡಿ, ಚಿಗುರು, ಹೂವು, ಪೀಚು ಎಲ್ಲ ತೊಗೊಂಡೋಗಿ ಮನೆಯಲ್ಲಿ ಸಣ್ಣ ಸಣ್ಣವಾಗಿ ಪೀಚು ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಮಿಕ್ಸಿ ಅಥವಾ ಒಳಕಲ್ಲಲ್ಲಿ ರುಬ್ಕೊಂಡು ಆ ಪುಡಿನ ನಾವು ಹಾಲು ಅಥವಾ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಎಂಥ ನರ ದೌರ್ಬಲ್ಯ ಇದ್ದರೂ ಕೂಡ ವಾಸಿಯಾಗುತ್ತೆ. ಅಂದರೆ ಮಧುಮೇಹ, ಸಕ್ಕರೆ ಕಾಯಿಲೆ, ಬಿ ಪಿ, ಶುಗರು ಆ ಥರ ಇರೋರ್ಗೂ ಕೂಡ ವಾಸಿಯಾಗುತ್ತಾ ಬರುತ್ತೆ. ಮತ್ತು ಎಂಥ ಮೈಕೈ ನೋವು ಇದ್ದರೂ ಕೂಡ ವಾಸಿಯಾಗುತ್ತೆ, ಮೂಳೆ ನೋವು ಕೂಡ ವಾಸಿಯಾಗುತ್ತೆ ಸ್ನೇಹಿತರೆ. ಈ ಸೊಪ್ಪನ್ನು ಕೂಡ ಅಷ್ಟೇ, ನಾವು ಕೈ ಕಾಲು ಮುರಿದಾಗ ಏನಾದರೂ ಈ ಸೊಪ್ಪನ್ನು ನಾವು ಆ ಸೊಪ್ಪನ್ನು ಅರೆದುಬಿಟ್ಟು ಅದಕ್ಕೆ ಸ್ವಲ್ಪ ನಾವು ಹಳ್ಳೆಣ್ಣೆ ಮಿಕ್ಸ್ ಮಾಡಿಬಿಟ್ಟು ಕೈಗೆ ಹಚ್ಚೋದ್ರಿಂದ ಬಿಸಿ ಮೇಲೆ ಕೈ ನೋವು ನೋವು ಕೂಡ ವಾಸಿಯಾಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ ಮತ್ತು ಬೆಲ್ಲೈಕ್ ಬಟನ್ ಒತ್ತಿರಿ ಸ್ನೇಹಿತರೆ. ಇನ್ನು ಅತಿ ಹೆಚ್ಚಾಗಿ ಆಯುರ್ವೇದ ಔಷಧಿ ಗಿಡಗಳು ನಿಮಗೆ ನಿಮ್ಮ ಮುಂದೆ ತರ್ತೀನಿ, ವಿಡಿಯೋ ಮಾಡಿ ಸ್ನೇಹಿತರೆ. ನನ್ನ ರೈತ ಮಿತ್ರರೇ, ನೋಡ್ತಾ ಇರ್ಬೋದು, ತುಂಬ ಆಯುರ್ವೇದ ಔಷಧಿ ಗಿಡ ಅಂತಲೇ ಹೇಳ್ಬೋದು. ಇನ್ನು ಅತಿ ಹೆಚ್ಚಾಗಿ ವಿಡಿಯೋಗಳನ್ನು ಮಾಡೋಣ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಎಲ್ಲರಿಗೂ ನಿಮಗೆ ಗೊತ್ತಿರೋ ಸ್ನೇಹಿತರಿಗೆ ಉಪಯೋಗಗಳನ್ನು ತಿಳ್ಕೊಳ್ಳಿ.
ನೋಡಿಸಿ ಸ್ನೇಹಿತರೆ ಎಲ್ಲರಿಗೂ. ಮತ್ತು ಮತ್ತೊಂದು ವಿಡಿಯೋಗೆ ಸಿಗೋಣ, ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ ಸ್ನೇಹಿತರೆ, ಮಾಡೋಣ.